ಅದಕ್ಕೆ
ಟಾಟಾ ಅವ್ವ.
ಹೆಲ್ಮೆಟ್ ಇಲ್ಲ, ಗಟ್ಟಿ ಹಾಕಿಬೇಕದ್ನ.
ಇಲ್ಲಿ ಕಡೆ
ಮರೈತಿ ಆ ಜನ.
ಅದೇ
ಈ ಕಳ್ಳು ಬಳ್ಳಿ ಏನು ಮಾಡಕ್ಕೆ?
ಪ್ಯಾಟಿಂದ ನಾನು ಮೀನು ತರಿಸ್ತೀನಿ, ಕಜ್ಜೆ ಮಾಡ್ತೀನಿ, ಅಕ್ಕಿ ತೊಳ್ದು ಹಾಕಿನಿ.
ನಾನಿದ್ದೀನಿ.
ನನ್ನ ಕಡೆ ಏನೇ ಬೆಳಗಿದೆ.
ಹೌದಲ್ವಾ?
Good morning guys. ಇವತ್ತು ಫ್ರೈಡೇ. ಫ್ರೈಡೇ ಅಂತಂದರೆ ವರ್ಕಿಂಗ್ ಡೇ, ಬಟ್ ನಾನು ಸಿಕ್ ಲೀವ್ ಹಾಕೋಣ ಅಂತಿದ್ದೀನಿ. Because whole week ಕೆಲಸ ಮಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಈ ವೀಕ್ ತುಂಬ ಕೆಲಸ ಇತ್ತು, ಆಫೀಸ್ ಕೆಲಸ ಜೊತೆಗೆ ಫಂಕ್ಷನ್, ಅದ್ರ ಜೊತೆ ರೆಸ್ಪಾನ್ಸಿಬಿಲಿಟಿ. ಸೊ ತುಂಬ ಸ್ಟ್ರೆಸ್ ಆಗಿತ್ತು. ಹಾಗಾಗಿ ಫ್ರೈಡೇನ ಲೀವ್ ಹಾಕೋಣ ಅಂತಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಅಮ್ಮ ಬಂದ್ಬಿಟ್ಟು ಆಗ್ರ ಕೊಟ್ಟರು ಎದ್ದಿದ ತಕ್ಷಣ. ಆಗ್ರ ಅಂತಂದರೆ ತುಂಬ ಸ್ವೀಟಾಗಿರುತ್ತೆ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ಅದು ಕೂಡ ಅವರು ಮಾನಿಟ್ರ್ ಮಾಡ್ತಾ ಇರ್ತಾರೆ, ನಾವು ಕುಡಿತಿದ್ದೀವೋ ಇಲ್ವೋ ಅಂತ. ಅಲ್ಲಿಂದ ಹೋಗೋದೇ ಇಲ್ಲ, ನಾವು ಕುಡಿದ್ಬಿಟ್ಟು ಅಲ್ಲಿ ಲೋಟ ಕೊಟ್ಟರೆ ಮಾತ್ರ ಅಲ್ಲಿಂದ ಹೋಗೋದು. ಸೊ ಅದಾಯಿತು. ಅದಾದಮೇಲೆ ತಿಂಡಿಗೆ ಬೆಳಗ್ಗೆ ನೀರು ದೋಸೆ ಮತ್ತು ಮೀನು ಸಾರು, ಆಮೇಲೆ ಕಬಾಬ್ ಮಾಡ್ತಾಯಿದ್ರು. ನನ್ನ ಸಿಕ್ಕಾಪಟ್ಟೆ ಫೇವ್ರೇಟ್ ಮೀನು. ಅಂದರೆ ಊರಲ್ಲಿ ಮೀನು ಚೆನ್ನಾಗಿ ಸಿಗುತ್ತೆ, ಇಲ್ಲಿ ಮನೆ ಹತ್ರನೇ ಬರ್ತಾರೆ, ಇಲ್ಲಾಂದರೆ ಮಾರ್ಕೆಟಲ್ಲಿ ಚೆನ್ನಾಗಿರೋ ಮೀನು ಸಿಗುತ್ತೆ. ಅದ್ರ ಜೊತೆ ಚಟ್ನಿ ಇತ್ತು, ಆಮೇಲೆ ಪಲ್ಯ ಕೂಡ ಇತ್ತು. ನಮ್ಮನೇಲಿ ಏನಂದರೆ ಸ್ವಲ್ಪ ಸಿಕ್ಕಾಪಟ್ಟೆ ವೆರೈಟೀಸ್ ಇರುತ್ತೆ ಊಟ ತಿಂಡಿಗೆಲ್ಲ.
ಇದೆಷ್ಟು ಕಾಮಿಡಿ ಆಗಿದೆ ನೋಡಿ ಗೈಸ್. ನಮ್ಮಮ್ಮ ಹೊಸ ಪಾತ್ರೆ ತಗೊಂಡಿದ್ದಾರೆ. ಹೊಸ ಪಾತ್ರೆ ನೋಡಿ, ಕಾಣಿಸ್ತಿದ್ಯಾ? ನೀರು ಸೋರ್ತಾ ಇದೆ.
ಸೊ ತಿಂಡಿ ಆಯಿತು. ಊಟಕ್ಕೆ ಗೀ ರೈಸ್ ಮತ್ತು ಮಟನ್ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ತುಂಬ ಜನ ಇದ್ದರು ಊಟಕ್ಕೆ, ಸೊ ಹಾಗಾಗಿ ಗ್ರೇವಿ ಬೇಡ, ಮಟನ್ ಸಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ವಿ. ಅಂದರೆ ನಾನು ನನ್ನ ತಂಗಿ ಸೇರಿ ಪ್ಲ್ಯಾನ್ ಮಾಡಿದ್ದು. ಸೊ ಅದನ್ನು ಎಕ್ಸಿಕ್ಯೂಟ್ ಕೂಡ ಮಾಡಿಬಿಟ್ವಿ.
ಏನಪ್ಪಿ ಈ ಬೋನಾಗೆ ಇರಲ್ಲ ನೀನು, ನಿಂಗೆಲ್ಲ ಆಚೆನೇ ಇರಬೇಕು. ಇರು ಸ್ವಲ್ಪ ಹೊತ್ತು, ಏನಾಗಲ್ಲ, ಓಕೆನಾ?
ಸೊ ಗೈಸ್, ಅಡುಗೆ ನಡೀತಾ ಇದೆ. ಆ್ಯಕ್ಚುಲಿ ಇವತ್ತು ವೆದರ್ ತುಂಬ ಚೆನ್ನಾಗಿದೆ. ಈ ಕಡೆ ಬಿಸಿಲು ಇಲ್ಲ, ಮಳೆನೂ ಇಲ್ಲ, ತುಂಬ ಕೂಲಾಗಿದೆ. ನೀವಿಲ್ಲಿ ಏನು ಗಿಡಗಳು ನೋಡ್ತಿದ್ದೀರೋ ಎಲ್ಲನೂ ನನ್ನ ತಮ್ಮ ಹಾಕಿರೋದು. ಮೇಲೆ ಕೆಳಗೆ ಸ್ಟೆಪ್ಸಲ್ಲಿರೋದು ಎಲ್ಲನೂ ಅಷ್ಟೇ. ಇನ್ನೂ ತುಂಬ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಸೊ ಅದಲ್ಲ, ಅದು ಆರ್ಟಿಫಿಷಿಯಲ್ಲು. ಮತ್ತು ಮಿಕ್ಕಿದ ಎಲ್ಲನೂ ಅವನೇ ಹಾಕಿರೋದು. ಇವತ್ತು ನಾವು ಅವ್ವ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ನನ್ನ ಫಂಕ್ಷನಲ್ಲಿ ಅಷ್ಟು ಅವ್ವನ್ನ ಮಾತಾಡ್ಸ್ಲಿಕ್ಕಾಗಲಿಲ್ಲ. ಅದಲ್ಲದೆ ನಾವು ಏನು ಅಡುಗೆ ಮಾಡಿದ್ರು ನಮಗೆ ಅವ್ವಂಗೆ ಕೊಡ್ತೀವಿ ಅಭ್ಯಾಸ, ಈವನ್ ಅವರು ಮಾಡಿದ್ರು. ಸೊ ಹಂಗಾಗಿ ಮಾಡಿಕೊಂಡು ಅವ್ರನ್ನ ನೋಡಿಕೊಂಡು ಹಾಗೆ ಬರೋಣ ಅಂಥೇಳಿ ನಾನಿವತ್ತು ರಜಾ ಹಾಕಿದ್ದೀನಿ. Because ತುಂಬ ಸ್ಟ್ರೆಸ್ ಆಗಿತ್ತು, ಹೋಲ್ ವೀಕ್ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅದೆಲ್ಲ ಮಾಡಿ ಇವತ್ತು ಸುಮ್ಮನೆ ಸುಳ್ಳು ಹೇಳ್ಕೊಂಡು ಸಿಕ್ ಲೀವ್ ಹಾಕ್ಬಿಟ್ಟೆ. Because ನಂಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಸ್ಟ್ರೆಸ್ ಆಗ್ತಾಯಿತ್ತು. ಸೊ ಹಾಗಾಗಿ ಇವಾಗ ಹೊರಟಿದ್ದೀನಿ.
ಸೊ ಗೀ ರೈಸ್ ಮತ್ತು ಮಟನ್ ರೆಡಿ ಆಯಿತು. ಎಲ್ಲನೂ ಚೆನ್ನಾಗಿ ಬಂದಿತ್ತು. ಮಟನ್ ಆ್ಯಕ್ಚುಲಿ ಗ್ರೇವಿ ಮಾಡಬೇಕಿತ್ತು, ಬಟ್ ತುಂಬ ಜನ ಇರೋದ್ರಿಂದ ನಾನು ಹೇಳಿದ ಪ್ರಕಾರ ಆಗಲಿಲ್ಲ. ಸೊ ಸಾರೇ ಮಾಡಿದ್ವಿ. ಬಟ್ ಸಾರು ಕೂಡ ಟೇಸ್ಟ್ ಸಖತ್ತಾಗಿತ್ತು. ಏನಂದರೆ ತುಂಬ ಜನ ಇದ್ದಾಗ ನಾವು ನೀರು ಜಾಸ್ತಿ ಹಾಕಿದ್ರೆ ಜನ ಇದ್ದಾರೆ ಅಂತೇಳಿ ಟೇಸ್ಟ್ನ ಕಳ್ಕೊತೀವಿ. ಸೊ ಕ್ವಾಂಟಿಟಿನ ಜಾಸ್ತಿ ಮಾಡೋಕ್ಕೆ ಹೋದರೆ ಕ್ವಾಲಿಟಿ ಹೋಗುತ್ತೆ. ಬಟ್ ಆ ಥರ ಮಾಡಲಿಲ್ಲ ನಾವು. ಕ್ವಾಂಟಿಟಿ ಕಡಿಮೆ ಆದರೂ ಓಕೆ ಅಂತ ಹೇಳಿ ಜಾಸ್ತಿ ನೀರೇನು ಹಾಕಲಿಲ್ಲ ಅದಕ್ಕೆ. ಇದು ನೋಡಿ, ಊರಲ್ಲಿ ಮಾತ್ರ ಸಿಗೋ ಸೌತೆಕಾಯಿ. ನಂಗೆ ಇದುವರೆಗೂ ಇದು ಬೆಂಗಳೂರಲ್ಲಿ ಸಿಕ್ಕೇ ಇಲ್ಲ.
ಒಂದು ಪವರ್ ಬ್ಯಾಂಕ್ ತೊಗೊಂಡೋಗೋಣ ಅಂತ, because ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಸೊ ಹಾಗಾಗಿ ಗೈಸ್, ನಾನು ಇವಾಗ ಅವ್ವ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ವಾಪಸ್ ಹೋಗಬೇಕು. ಸೊ ಅಷ್ಟರಲ್ಲಿ ಒಂದು ಸರಿ ಹೋಗಿ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೆ. ಹಾಗಾಗಿ ಹೋಗಿ ಬರೋಣ. ಜೊತೆಗೆ ಮನೇಲಿ ಮಟನ್ ಮತ್ತು ಗೀ ರೈಸ್ ಮಾಡಿದ್ದೀವಿ. ನಾವೇನಂದರೆ ನಾವೇನು ಏನು ಮಾಡಿದ್ರು ಅವ್ವಂಗೆ ಕೊಡದೆ ನಾವೇನು ತಿನ್ನಲ್ಲ ಅಂದರೆ ತಿಂತೀವಿ, ಬಟ್ ಕೊಟ್ಟೆ ಕೊಡ್ತೀವಿ. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ಇವಾಗ. ನನ್ನ ಜುಮ್ಕಿ ನೋಡಿ, ಚೆನ್ನಾಗಿದ್ಯಾ? ನಾನು ಹೇರ್ಸ್ ಬಾಚೆ ಇಲ್ಲ, ಹಂಗೆ ಕಟ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಹೆಂಗೆಂಗೋ ಕಾಣಿಸ್ತಾ ಇದೆ. ಸಿಕ್ಸಿಲ್ಲ. ಹಾ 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 ಗೈಸ್, ನಾನು ಬ್ಲೌಸ್ನ ಕೊಡಬೇಕು. ಅಂದರೆ ಬ್ಲೌಸ್ನ ಒಂದು ನಾನು ಯಾವಾಗಲೂ ಹೊಲಿಸ್ತೀನಲ್ವ, ಸೊ ಅವ್ರಿಗೆ ಕೊಡಬೇಕು. ಸೊ ಹಂಗಾಗಿ ಅದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಅದನ್ನು ಮುಂಚೆನೇ ಕೊಟ್ಬಿಡ್ಬೇಕಿತ್ತು, ಬಟ್ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ. ಸೊ ಹಂಗಾಗಿ ಆಗಲಿಲ್ಲ. ಓಕೆ. ಏ ನೆಪ್ಪಿ ನೆಪ್ಪಿ ಅಲ್ಲ, ಬೇರೆ. ನನ್ನ ಜುಮ್ಕಿ ನೋಡಿದ್ರಾ? ಚೆನ್ನಾಗಿದೆಲ್ಲ, ಸಣ್ಣದು. ಸಿಗ್ತಾನೆ. ಅದೊಂದು ಮೂವಿ ಇದೆಲ್ಲ ಕಿತ್ತ ಪೀಕೆ, ಆ ಥರ ಕಾಣಿಸ್ತಾ ಇದೆ.
ನಾವು ಹೊರಟ್ವಿ ಮನೆಯಿಂದ ಹೋಗೋಣ ಅಂತೇಳಿ. ಆ್ಯಕ್ಚುಲಿ ನಮಗೆ ಎಲ್ಲರ ಮನೆಯೂ ಅಂದರೆ ಎಲ್ಲ ರಿಲೇಟಿವ್ಸ್ ಮನೆಯೂ ಹತ್ರನೇ, ಗಾಡಿಯಲ್ಲೇ ಹೋಗ್ಬಿಡ್ಬೋದು. ಇಲ್ಲಿಂದ ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷ ಜರ್ನಿ ಅಷ್ಟೇ. ಸೊ ಹಂಗಾಗಿ ಗಾಡಿಲೇ ಹೊರಟ್ವಿ.
ಆ್ಯಕ್ಚುಲಿ ನಾವು ಎಲ್ಲಿ ಹೋಗೋದಂದ್ರೂ ಆಲ್ಮೋಸ್ಟ್ ಗಾಡೀಲೇ ಹೋಗ್ಬಿಡ್ತೀವಿ, because ನಮಗೆ ಕಂಫರ್ಟಬಲ್ ಇರುತ್ತೆ. ಇನ್ನು ಕಾರ್ ಡ್ರೈವಿಂಗ್ ಬರಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಗಾಡೀಲೇ ಹೋಗ್ಬಿಡ್ತೀವಿ. ಇವತ್ತು ಲಕ್ಕಿಲಿ ಮಳೆ ಇಲ್ಲ, ದಿನಾ ಮಳೆ ಬರ್ತಾ ಇದೆ, ಬಟ್ ಇವತ್ತು ಯಾಕೋ ಮಳೆ ಇಲ್ಲ, ಆಲ್ಮೋಸ್ಟ್ ಬಿಸಿಲು ಥರ ಇದೆ. ಬಟ್ ಗೊತ್ತಿಲ್ಲ ಯಾವಾಗ ಈ ಬಿಸಿಲು ಮಳೆ ಆಗಿ ಟರ್ನ್ ಆಗುತ್ತೆ ಅಂತೇಳಿ. ಸೊ ಏನೋ ಮಳೆ ಇಲ್ಲ ಅಂದ್ಕೊಂಡು ಖುಷಿಯಿಂದ ಹೊರಟಿದ್ದೀವಿ, ಯಾವಾಗ ಬರುತ್ತೋ. ನನಗೆ ಬೇರೆಯವ್ರ ಅಜ್ಜಿ ಮನೆ ಏನಂತ ಹೇಳಿ ಗೊತ್ತಿಲ್ಲ, ಬಟ್ ನಮಗೆ ನಮ್ಮವ್ವ ಮನೇಲಿ ತುಂಬ ಮೆಮೊರೀಸ್ ಇದೆ, ನಮಗೆ ತುಂಬ ಪ್ರೀತಿ ಇದೆ. ಅಂದರೆ ತುಂಬ ಪ್ರೀತಿ ಕೊಟ್ಟಿರೋ ಜಾಗ ಅದು. ಸೊ ಹಂಗಾಗಿ ನಾವು ಆಲ್ಮೋಸ್ಟ್ ನಾನು ಬಂದಾಗ ಅಲ್ಲಿ ವಿಸಿಟ್ ಮಾಡೇ ಮಾಡ್ತೀನಿ. ಅದೇ ಥರ ಈ ಸರಿನೂ ಹೊರಟಿರೋದು. ಸ್ವಲ್ಪ ಕಷ್ಟ ಆದ್ರೂ ಇಷ್ಟಪಟ್ಟು ನಾವು ಹೊರಟ್ಬಿಡ್ತೀವಿ ಅಲ್ಲಿಗೆ ಹೋಗಿ ಹೋಗಬೇಕು ಅಂತ. ಸೊ ಗೈಸ್, ಇಲ್ಲಿಂದ ಹೊನ್ನೆಮರಡು ಎಂಟು ಕಿಲೋಮೀಟ್ರ್ ಇದೆ. ಹೊನ್ನೆಮರಡು ಅಂತಂದರೆ ಅಲ್ಲಿ ಬೋಟಿಂಗ್ ಇದೆ ಮತ್ತು ಬ್ಯಾಕ್ ವಾಟರ್ ಏನೋ ಗೇಮ್ಸ್ ಎಲ್ಲ ಇದೆ. ಸೊ ನೀವು ವಿಸಿಟ್ ಮಾಡೋದಿದ್ರೆ ಮಾಡ್ಬೋದು. ಬಟ್ ನಾವು ತುಂಬ ಹೋಗಲ್ಲ, because ನಮಗದು ತುಂಬ ಫೆಮಿಲಿಯರ್ ಜಾಗ. ಏನೋ ಒಂದು ಅಥವಾ ಎರಡು ಸರಿ ಹೋಗಿದ್ದೀನಿ ಅಷ್ಟೇ. ಈ ರೋಡ್ ಏನಿದೆ ನೋಡಿ, ಇದು ನನ್ನ ಫೇವ್ರೆಟ್ ರೋಡ್ ಆ್ಯಕ್ಚುಲಿ. ಎರಡು ಸೈಡು ನೀರು ಬರುತ್ತೆ. ಈ ಮಳೆಗಾಲದಲ್ಲಂತೂ ಫಾಲ್ಸ್ ಥರನೇ ಅಲ್ಲಿ ನೀರು ಹೋಗ್ತಾ ಇರುತ್ತೆ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ ಅಲ್ಲಿ.
ಆಕ್ಚುಲಿ ಮಳೆ ಬರಂಗಿದೆ ಗೈಸ್, ಯಾವಾಗ ಮಳೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಫಸ್ಟ್ ನಮ್ಗೆ ನಮ್ಮ ಮಾವ ಮನೆ ಸಿಗುತ್ತೆ ಈ ಊರಲ್ಲಿ ಹೋಗ್ಬೇಕಾದ್ರೆ. ಅಯ್ಯೋ ಮಳೆ ಬಂದೇ ಬಿಡ್ತು ಗೈಸ್. ಹೋಗ್ತಾ ಇದೀವಿ, ನಮ್ಗಿನ್ನ ಐದತ್ತು ನಿಮಿಷ ಆಗುತ್ತೆ ಹೋಗ್ಲಿಕ್ಕೆ. ಅಲ್ಲಿ ಮಳೆ ಇರಲ್ಲ, ಈ ಊರಲ್ಲಿ ಅಂದ್ರೆ ಯಾವಾಗ್ಲೂ ಮಳೆ ಜಾಸ್ತಿ, ಮಳೆ ಜಾಸ್ತಿ, ಚಳಿ ಜಾಸ್ತಿ, ಎಲ್ಲ ಜಾಸ್ತಿನೇ. ಸೊ ಗೈಸ್ ಫೈನಲಿ ಬಂದಿದ್ದೀವಿ ನಮ್ಮವ್ವ ಮನೆಗೆ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಹ್ಮ್ ಇಲ್ಲೆಂತ ಇದೆ ಇವತ್ತು? ಮೂರು ಬಾಗಿಲು ಮನೆ ಇದೇ ನಮ್ಮವ್ವ ಮನೆ. ಕಾಣಿಸ್ತಿದ್ಯಾ? ತಗೊಂಡ್ ಹೋಗ್ಬೇಕಾ ಅದನ್ನೆಲ್ಲ? ಕೊಡು ಕೊಡು. ಅವ್ವ ಅವ್ವ
ಈ ಮಳೆ ಬಡ್ಡಿ ಕೊಟ್ಟಿರಿ, ಈ ಮಳೆಗೆ ಬಡ್ಕೋಯ್ರಿ, ಒಳ್ಳೆ ಬೈಕ್ ಮಾಡ್ಕೊಬಿಟ್ಟಿರಿ.
ನಿನ್ ನೋಡಕ್ಕೆ, ನಿನ್ ನೋಡಕ್ಕೆ
ಅಲ್ಲ, ಬ ಈ ಮಳೆ ಬಡ್ಡಿ ಕೊಟ್ಟರಿ.
ಅವ್ವ ಕಾದು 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 ಈಗ ಅಷ್ಟೇ ಉಣ್ಕೊಂಬಂದು ಕೂತ್ಕೊಂಡ್ಲು ಪಾಪ.
ಬರ್ಲಿ ಬರ್ಲಿ. ಊಟ ಆತಾ?
ನಾವು ಉಣಲ್ಲ ಅವ್ವ.
ಅದೆಲ್ಲ ಇಲ್ಲ.
ಹಂಗೆ ಹಾಕಲ್ಲ.
ಆಹಾ. ನಿನ್ನ ಅವತ್ತು ಫಂಕ್ಷನ್ ಮಾತಾಡ್ಸಕ್ಕಾಗಿಲ್ಲ, ಅದಕ್ಕೆ ಬಂದ್ವಿ ಮಾತಾಡ್ಸೋಗೋಣ ಅಂತ.
ಹಾಂ
ಚೆನ್ನಾಗತ್ತಾ ಫಂಕ್ಷನ್?
ಹಾಂ ಹಾಂ
ಫಂಕ್ಷನ್ ಚೆನ್ನಾಗತ್ತಾ?
ಹಾಂ ಫಂಕ್ಷನ್ ಚೆನ್ನಾಗಿ ಬಿಟ್ಟು ಚೆನ್ನಾಗಿ ಅಷ್ಟೆ.
ಅಲ್ಲ
ಆ ಜನರು ಎಲ್ಲಿದ್ರೆ ಮರೀತಿ, ಆ ಜನರು ಎಲ್ಲಿದ್ರೆ ಮರೀತಿ.
ಅದೇ
ಒಂದು ಲಕ್ಷ ರೂಪಾಯಿ ಆಗಿದ್ದಾನೆ, ಜಾಸ್ತಿ ಆಗೈತೆ.
ಜಾಸ್ತಿ ಆಗೈತೆ. ಹಾ
ಅಯ್ಯೋ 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 ಅಯ್ಯೋ, ಇದ್ರೆ ಮರೀತಿ ಆ ಜನ.
ಅದೇ
ಈ ಕೊಳ್ಳು ಬಳ್ಳಿ ಏನು ಮಾಡೋಕ್ಕೆ? ಆ ಜನ ಎಲ್ಲಿದ್ರು?
ಹ್ಮ್
ನಾನು ನನ್ನ ಮಗಳಿಗೆ ಎಂತನೂ ಕೊಡೋಲ್ಲ, ನಂದು ಒಂದು ಹೆಸರಿಲ್ಲ. ಅವಳು ಭಾಳ ಅಂತ ಕೊಡಪ್ಪ, ನಾನು ಕೊಡಪ್ಪ ಹಾಕೊಂಡು ಕೊಡ್ತೀನಿ. ಕಿಟ್ಟು ಕಿಟ್ಟು ಮನೆಯಾಗ ಹಿಂಡ್ಕೊಂಡು ತಿಂಗಳು ದಿನದಾಗ ನನ್ನ ಮನೆ ದುಡ್ಡು ತಂದು ಕೊಡ್ತು. ಈ ದುಡ್ಡು ಹಂಗೆ ಇಟ್ಕೊತೀನಿ, ನಿಮ್ಮ ಸಣ್ಣಕ್ಕನ ಕೈ ಹೇಳಿದೆ, ಈ ದುಡ್ಡು ಹಂಗೆ ಇಟ್ಕೊತೀನಿ, ನನ್ನ ಮಗಳಿಗೆ ನಾನು ಎಂತನೂ ಮಾಡೋಲ್ಲ, ಎಂತನೂ ಮಾಡೋಲ್ಲ, ಎಲ್ಲ ನೀನೇ ತಿನ್ನು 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 ತಿನ್ನು. ಆಕೆಗೆ ಪುಟ್ಟಿ ತೊಯ್ಲಿಕ್ಕೆ ಹೋಗ್ಮಲ್ಲ, ಆಕೆಗೆ ಸಾಗರಕ್ಕೆ ಹೋಗಿ ಕರಿಯಪ್ಪನ ಅಂಗಡಿಗೆ ಹೋಗಿ ನನ್ನ ಮಗಳು ಬಾಚಿ ಉಣ್ಣ ಅಂತ ಕೊಡಪನ ಕೊಂಡು ಕೊಟ್ಟು ಬರ್ತೀನಿ ಅಂದೆ.
ಹ್ಮ್
ಆ ಜನ ನೋಡೋದಕ್ಕೆ ಹೋಗೋದೆಲ್ಲಿ ಬರೋದೆಲ್ಲಿ, ಅಯ್ಯೋ ಅಯ್ಯೋ ಅಯ್ಯೋ. ಅವ್ರು ಎಲ್ಲಿದ್ದರು?
ಇದ್ರು ಹಂಗೆ ಇದ್ರು.
ಅವ್ರು ಎಲ್ಲಿದ್ರು ಅವರು?
ಊಟ ಆತವ?
ಆ ಊಟ ಆಯ್ತು.
ಊಟ ಆತಾ? ಏನ್ ಊಟ ಮಾಡ್ದೆ?
ದಣಿ ದಣಿ ಹುಡ್ಕೊ ಬಂದೆ.
ಏನ್ ಊಟ ಮಾಡ್ದೆ?
ಟೊಮೆಟೊ ಹಣ್ಣು, ಒಂದು ನೀರುಳ್ಳಿ ಹಾಕಿ, ಆ ಅಲ್ಲ ನೀರುಳ್ಳಿ ಹಾಕಿ ನಿಮ್ಮ ಸಣ್ಣಕ್ಕ ಹೋದರೆ ಒಣಮೀನು ಬೇಸಿಲ್ಲ, ನಂಗೆ ಒಣಮೀನು ಹಿಡ್ಸಲ್ಲ.
ಟೊಮೆಟೊ ಹಣ್ಣು. ನಾವು ಮಟನ್ ತಂದೀವಿ ಬಾ. ಮಟನ್. ಹಾ ಹಾ ಹ್ಮ್
ಈಗ ನೀರುಳ್ಳಿ ಒಂದು ಟೊಮೆಟೊ ಹಣ್ಣು ಹಾಕಿ ತುಪ್ಪ ಬೆಣ್ಣೆ ಕಾಯಿಸ್ತೀವಿ.
ಹಾ ಹ್ಮ್
ದನ ಹೋಗಿ ನಾಲ್ಕು ದಿನ ಆಯಿತು, ಒಂದು ದನ ಬರೋಲ್ಲ.
ಹ್ಮ್ ಹಾ
ಹಿಟ್ಕೊಪ್ಪ ಮಾರಮ್ಮಗೆ ಹೇಳ್ಕೊಂಡೆ, ನಾನು ನೂರು ರೂಪಾಯಿ ಕಾಣಿಕೆ ಹಾಕಿ ಹೊಣ್ಕೊಂಬರ್ಸಿ ಬರ್ತೀನಿ, ನನ್ನ ದನ ಎಲ್ಲಿದ್ರು ಬರಲಿ ಅಂತ ಹೇಳಿ ಹರಕೆ ಮಾಡ್ಕೊಂಡೆ.
ಹ್ಮ್ ಹ್ಮ್ ಹಾ
ದನ ಬಂತು.
ಹಾ
ಅದಕ್ಕೆ ಅದಕ್ಕೆ ಹೆಬ್ಬೆ ತುಪ್ಪ ಮಾಡ್ಬೇಕಂತ ಆ ತುಪ್ಪ ಕಾಯಿಸ್ದೆ.
ಹ್ಮ್
ಆ ಹಿಡ್ಕೊಪ್ಪ ಮಾರಮ್ಮಗೆ ಅರಸಿಟ್ಟು ನಾನು ಒಂದು ಟೊಮೆಟೊ ಹಣ್ಣು ಒಂದು ಆಲೂಗಡ್ಡೆ ಹಾಕಿ ಅದ್ರಾಗ ಹುರ್ಕೊಂಡು ಇಟ್ಟು ಹುಡ್ಕೊಂಬಂದೆ.
ಹ್ಮ್ ಬಾ ಊಟ ಮಾಡೋಣ.
ಈಗ
ನಿನ್ಗೆ ಬರ್ತೀವಂತಾನೆ, ನಿನ್ನ ಹತ್ರ ಬರ್ತೀವಂತಾನೆ ಮಟನ್ ಮಾಡ್ಕಿಂದು ಗೀ ರೈಸ್ ಮಾಡ್ಕಿಂದು ಬಂದೆ.
ಹಾಂ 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 ಅಲ್ಲ, ಎಂತ ಎಂತಾಗ ಮಟನ್ ಮಾಡ್ಕೊಬರಕ್ಕೆ ನಿನಗೆ?
ಸೊ ನೀ ತಿನ್ನೋದ್ ಬೇಡ,
ಎಂತ ಅದು ಎಂತ ಮಣ್ಣು ತಿಂತ ನಾನು, ಎಂಥ ಮಣ್ಣು ತಿನ್ನಕಲ್ಲ, ಸೊಟ್ಟಕೊಂಡೇನು ಇರೋಕ್ಕಲ್ಲ.
ತಿನ್ಬೇಕವ್ವ.
ನನ್ನ ಮಗಳಿಗೆ ಒಂದು ನಂದು ಒಂದು ಹೆಸರಿಲ್ಲ, ನಿಮಗೆಲ್ಲರಿಗೂ ಮಾಡಿ ಆತು ಮಟ್ಟಿ ಆತು, ನಂದು ಒಂದು ಹೆಸರು.
ಹಿಟ್ಟು, ಧನಿಯಾ ಪುಡಿ,
ಹಾಂ ಅದು ಹ್ಞೂ
ಧನಿಯಾ ಪುಡಿ ಹಿಟ್ಟು ಅಮ್ ಕೊಟ್ಟಿರೋದು.
ಯಾಕಂದ್ರೆ
ನಂಗೆ ಕೊಡ್ಪಾನ ಎಂತಕ್ಕೆ
ಮನ್ಯಾಗ ಇರಲಿ ಇರಲಿ, ನಂದು ಅಂತ ಇರಲಿ. ಇವತ್ತು ಬೇಡ, ಎಂಥ ಕಲ್ಕರು ಬೇಕಾಕೈತಿ ಬೇಕಾಕೈತಿ.
ಕೊಡ್ಪಾನ?
ಹ್ಞೂ ತಾಂಬೂಲ ಕೊಡ್ತಾನೆ.
ಬೇಡ ನಂಗೆ, ಬೇಡವ್ವ. ಇರೋದನ್ನ ಬಳಸಿದ್ರೆ ಸಾಕು, ಇರೋದನ್ನೇ ಬಳಸಿದ್ರೆ ಸಾಕು.
ಆ ಹಾಂ
ನೀ ನೋಡಿ ಹೆಂಗ್ ಕಾಣಿಸ್ತಿ ಅಂತ.
ಬೇಡ, ಹಾಕು ದುಡ್ಡು ಕೊಡ್ತೀನಿ.
ಹಾಂ ಹಾಂ
ಹಾಂ, ನನ್ನ ಹೆಸರು ಕಟ್ಸಿಂದು ಮಂಜಿಕನ ಅಜ್ಜಿ ನಡುಗು ಮನೆ ಸಣ್ಣಮ್ಮ ಅಂತ ಹೇಳಿ ನನ್ನ ಹೆಸರು ಕಟ್ಸಿಂದು ಒಂದು ನೂರು ಕೊಡ್ಕೊಂಡು ನನ್ನ ಹೆಸರಾಗಿ ಇರಲ್ಲ ಮನ್ಯಾಗ. ಎರಡು ಹಾಂ ಅಲ್ಲಿ ಕಾಯಿ ಕೊಟ್ಟು ಕಳ್ಸೀನಿ. ತೆಂಗಿನ ತೆಂಗಿನ ಮಡಿಕೆ ಮಾಡಿ ಬೇಡ ಬೇಡ ಅಂತೀವಿ ಅಂತೀವಿ ಎಲ್ಲದೂ ಬೇಡ ಬೇಡ ಅಂತೀವಿ.
ನೋಡಿ, ನೀ ಬೆಳ್ಳಗಿಲ್ಲ, ನೀನ್ ಬೆಳ್ಳಗಿಲ್ಲ,
ಹಾಂ ಹಾಂ, ಬೆಳಗ್ಗೆ ನೀನು ಬೆಳಗಿದ್ದೀರ, ನನ್ನ ನನ್ನ ಕಡೆ ನೀನೇ ಬೆಳಗಿದ್ದೀವಿ ನೋಡು ನೋಡಿ, ನೀನು ಬೆಳಗಿದ್ದೀ.
ನಾನಿದ್ದೀನಿ. ಹೌದಲ್ಲವಾ? ಹಾ, ಮತ್ ನೋಡು ನೀ.
ಹಾಂ ಹಾಂ, ನೀನು ನೀನು ಬೆಳಗಿದ್ದೀ ನೋಡು, ನಾನೇ ಕರಗಿದ್ದೀನಿ ನೋಡು. ಹೌದಾ?
ಹ್ಞೂ ಮತ್ತೆ
ಕನ್ನ ಕೊಡ್ಕೊಂಡು ಹೋಗಿ ಮಗ. ನನಗೆ ಅವತ್ತು ನಾನು ಕರ್ಕೋಗೋಣಂತ ಮಾಡಿ ನಿನ್ನ.
ಕೊಡ್ಪಾನ ಬೇಡ, ವಜ್ರದ ಉಂಗುರ ಕೊಡ್ಸು.
ಹಾಂ ಹಾಂ
ವಜ್ರದ ಉಂಗುರ,
ಅಲ್ಲ
ವಜ್ರದ್ದು ಉಂಗುರ ಕೊಡ್ಸು.
ಗೊತ್ತು ಅಂದರೆ ಹಾಂ
ಅಲ್ಲವ್ವ, ಒಂದ್ ದೊಡ್ಡ ಸರ ಕೊಡ್ಸು.
ಯಾವುದು
ಒಂದ್ ದೊಡ್ಡ ಸರ ಸರ
ಬಂಗಾರನ ಬಂಗಾರನ ಹಾಂ, ಬಂಗಾರ ಮಾಡ್ತಾರೆ, ಬಂಗಾರ ಬೇಡ.
ಇಷ್ಟುದ್ದ ಸರ ಕೊಡ್ಸು. ಹಾ, ನಿನ್ ತಾಮ್ರ ಬೇಡ ನಂಗೆ, ನಿನ್ ತಾಮ್ರ ಬೇಡ.
ಹಾಂ
ಕೊಡ್ಸೋದಾದ್ರೆ ದೊಡ್ಡ ಸರ ಕೊಡ್ಸು.
ಹಾಂ, ದುಡ್ಡು ಕೊಟ್ಟು ದೊಡ್ಡ ಸರ ಕೊಡ್ಸಕ್ಕೆ ಒಂದು ಲಕ್ಷ ರೂಪಾಯಿ ಬೇಕು.
ಲಕ್ಷ ರೂಪಾಯಿ ಅಲ್ಲ, ಹತ್ತು ಲಕ್ಷ ರೂಪಾಯಿ ಬೇಕೀಗ.
ಹಾಂ, ಮತ್ತೆ ಅದು ಹ್ಞೂ ಹಾಂ, ಅವೆಲ್ಲ ಮಾಡಿ ಆಯ್ತು.
ನೀ ಕೊಡ್ಸು ಮತ್ತೆ, ದುಡ್ಡೈತಲ್ಲ ನಿನ್ನ ಹತ್ರ. ಹ್ಮ್
ಹಾಂ ಹಾಂ, ಕಣ್ಣಿಗೆ ಹಾಳು
ಇಲ್ಲ, ನಿನ್ನ ಹತ್ರ ದುಡ್ಡಿಲ್ಲ. ನೀ ಎಂತ ಎರಡಕ್ಕೆ ಹಾಕಿದ್ದೆ?
ಜೊತೆ. ಹಾಂ
ಇದು ಹಾಕಿಬಾರ್ದು,
ಹಾಂ,
ಎಲ್ಲದಕ್ಕೆ ಹಾಕ್ಬಾರ್ದು,
ಯಾಕೆ?
ನಿಂಗೂ ಹಾಳು.
ಓ ಮುಚ್ಚ ಅಲ್ಲ, ಬರೀ ಅಡಿಕೆ ಎಲೆ ಹಾಕಿದ್ರೆ ಜಮ್ ಚೊಕ್ಕ ಗೊತ್ತಾ?
ಯಾರು ಹೇಳಿದ್ದು?
ಯಾರು ಹೇಳಿದ್ರು? ಬಾಯಿ ಹೊರ್ಸಾಕಲ್ಲ. ತಮ್ಮ ಇತ್ತೈತೆ ಹೋಗ್ಯಾನ.
ಹೋಗೇನೆ. ಹಾ,
ಅಲ್ಲಿ ಎಂತ ಮಾಡ್ತೈತೆ ಬೆಂಗಳೂರಾಗ?
ಕೆಲ್ಸ,
ಎಲ್ಲ ಕೆಲಸ, ಟ್ರಾಕ್ಟ್ರ್ ಕೆಲಸ ಯಾವಾಗ ಅಲ್ಲಿ ಹೋಗೋದು ಇಲ್ಲಿ ಬರೋದು, ಅದು ತರೋದು ಇದು ತರೋದು ಮಾಡ್ತೈತೆ.
ಡಾಕ್ಟರ್ ಕೆಲ್ಸ. ಹಾ ಹಾ, ಅದೇ ಕೆಲ್ಸ. ಹ್ಮ್ ಹ್ಮ್
ಕೋಳ್ಗಡ್ಗ ಗುಂಡು ಎಡ್ಗ ಎಡ್ಗ ತೋಸರಿಗೆ ಬಲ್ಗ ತೋಸರಿಗೆ ಹಾಕ್ಕೊಂಡು ಎತ್ತಾನೆ ಹಾಕ್ಕೊಂಡು ಪವನ್ ಸರ ಕಟ್ಕೊಂಡು ಉಟ್ಕೊಂಡು ಹೊಂಟ್ರೆ ನನ್ನ ತಿರುಗಿ ಮುರುಗಿ ನೋಡ್ಬೇಕು.
ಹ್ಮ್ ಹ್ಮ್ ಅಷ್ಟ್ ಚೆನ್ನಾಗಿದ್ದೆ ನೀನು.
ಓ ಚೆನ್ನಾಗೈತೆ.
ಹಾ ಹಾ
ಹ್ಞೂ
ಇವಾಗ್ಲೂ ಚೆನ್ನಾಗಿದ್ಯಾವ ನೀನು?
ಹಾಂ ಹ್ಞೂ, ಪೂರಾ ಚೆನ್ನಾಗಿ ನೋಡ.
ಇವಾಗ್ಲೂ ಚೆನ್ನಾಗಿದ್ಯಾ?
ಎಂತ ಮಾಡೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ಉಣ್ಣೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ, ಬೇಡಪ್ಪ ದೇವ್.
ನಮ್ಮ ಜೈತೆ ಅಂತೀವಿ.
ಹ್ಞೂ ಅಮ್ಮ ಹ್ಞೂ ಚೆನ್ನಾಗೈತೆ.
ನಮ್ಮಜ್ಜಿಗೆ ತೊಂಬತ್ತು ವರ್ಷ, ನಮ್ಮಜ್ಜಿ ಚೆನ್ನಾಗಿ ತಿನ್ನು ಅಂತೀವಿ.
ಹ್ಞೂ ಅಮ್ಮಜ್ಜಿ ಐತಪ್ಪ, ಅಮ್ಮಜ್ಜಿ ಐತಪ್ಪ, ನಮ್ಮಜ್ಜಿ ಎಲ್ಲ ಕೆಲಸ ಮಾಡ್ತೈತಿ. ಅಮ್ಮ ಅಮ್ಮಜ್ಜಿ ಐತಿ.
ಹಾ, ಅದೇ
ಹ್ಞೂ
ನೀ ಯಾವಾಗ ಬರೋದು
ಎಲ್ಲಿಗೆ?
ಮನೆಗೆ?
ಸಾಗರಕ್ಕ?
ಹ್ಮ್
ಸಾಗರಕ್ಕ ಯಾಕೆ ಬರೋದು?
ಬರೋದಿಲ್ಲ,
ಸುಮ್ಮನೆ ಯಾಕೆ ಬರೋದು? ಏನು ತಡಿಯಿಲ್ಲ, ಸುಮ್ಮನೆ ಯಾಕೆ ಬರೋದು?
ಅದೇ
ಹಾಂ,
ನೀನು ಫೇಮಸ್ ಆಗಿಯಾ, ಎಲ್ರು ನಿನ್ ನೋಡ್ತಾರೆ
ಹಾಂ, ಹ್ಞೂ
ಫೋನಾಗೆ.
ಫೋನಾಗ ನೋಡ್ತಾರೆ.
ಹಾ ಎಲ್ರು
ಹ್ಞೂ
ಎಲ್ರು ನಿಮ್ಮ ಅಜ್ಜಿನ ಅಂತ ಕೇಳ್ತಾರೆ.
ಹ್ಞೂ ನಮ್ಮ ಅಜ್ಜಿ ಶಿಸ್ತಾಗಿತ್ತು.
ಹಾ ಹೊಂಟ್ವಿ.
ಈಗ ಊಟ ಪಟ ಹೋಗ್ರಿ.
ಹಾ
ಹೋಗಿರಿ.
ಮತ್ತೆ ಯಾಕೆ ಬಂದ್ರಿ?
ಬರ್ಬಾರ್ದಾ?
ಮತ್ತೆ ಯಾಕೆ ಬಂದ್ರಿ? ಅಲ್ಲ, ಹೊಸ
ಬರ್ಬಾರ್ದಾ?
ಬರ್ತೀವ ಅಜ್ಜಿಯ.
ಮೀನು ತರಿಸ್ತೀನಿ ಪ್ಯಾಟಿಂದ, ಕಣ ಮೀನು ತರಿಸ್ತೀನಿ, ಕಜ್ಜೆ ಮಾಡ್ತೀನಿ, ಅಕ್ಕಿ ತೊಳ್ದು ಹಾಕೀನಿ, ನನ್ನ ಮಕ್ಕಳು ಹೊತ್ತರಿಗೆ ಹೋಗ್ತಾರಂತೆ.
ಹ್ಮ್ ಹ್ಮ್
ಅಕ್ಕಿ ತೊಳ್ದಾಕಳ್ ನಿಜ, ಅವು ಅಕ್ಕಿ ತೊಳ್ದಾಕಳ್ ಪಾಪ.
ಹಾಂ,
ಅಕ್ಕಿ ತೊಳ್ದ ಹೌದೌದು ಕರೆಕ್ಟ್.
ಹೊತ್ತರಿಗೆ ಹೋಗ್ರಿ ನನ್ನ ಮಗ.
ಒಂದಿನ ಉಳಿಯಕಂತಾನೆ ಬತು, ಒಂದಿನ ಉಳಿಯಕಂತಾನೆ ಬತು.
ಹಾಂ
ಈಗ ನಿನ್ನ ಮಾತಾಡ್ಸಿ ಹೋಗೋಣ ಅಂತ ಬಂದೀನಿ.
ಹ್ಞೂ
ತಾಪುಟೆ ಮೊಬೈಲ್ ನಿಂದೆ ಇದೆ ಅಕ್ಕಿ ಅಂತದಿಂದ ಅನ್ನ ತಗೋಬೇಕನ.
ಇಟ್ಕ ಹೊಡಿಲ್ಲ.
ನೀ ಬರೋದಿಲ್ಲ ಬಿಡು. ಬರ್ತೀವ ಮತ್ತೆ ಮತ್ತೆ ಬರ್ತೀವಿ ಒಂದು ತಿಂಗಳು ಬಿಟ್ಟು.
ಹಾಂ ಹಾಂ ಕಜ್ಜೆ ಮಾಡಕ್ಕೆ ಹೋದಿಲ್ಲ
ಹಾ
ಮುಂದಿನ ವಾರ ಮುಂದಿನ ವಾರ ಅಮೃತಕ್ಕೊಂದು ತೊಟ್ಲು ಕಳಿಸ್ತೀನಿ.
ಕಜ್ಜೆ. ಹಾಂ, ಕೊಡ್ತಾನ ಅಂತ ಹೇಳಿ ಅಕ್ಕಿ ತೊಳ್ದು ಹಾಕಿದ್ಮೇಲೆ ಇವು ತಡೆ ಸತ್ತೋಗ್ಂಟು.
ಎಂತದವ ಅದು? ತುಪ್ಪನಾ? ಪಾಪ ಅವನು.
ಯಾರು ನಾಳೆ ಗಣ ಮೀನು ತಬ್ಬಂತ ಹೇಳಿ ಅಕ್ಕಿ ತೊಳ್ದು ಹಾಕಿದ್ದು.
ನೀ ತಿನ್ನೋ.
ನಾನು ತಿಂತ, ನಾನು ಕಜ್ಜೆ ಮಾಡ್ತೀನ. ಅಯ್ಯಯ್ಯೋ, ಆ ತಲೆ ಹಂಗೆ ಬಿಡ್ಕ ಬಡೆ ಮರ್ತಿ ಕಟ್ಟಿಗಳೇ ಜಡೆ ಬೈಕಾಳೆ, ಆ ತಲೆ ಹಂಗೆ ಬಿಡ್ಕ ಬಡ.
ಟಾಟಾ
ಹ್ಮ್ ಅದಕ್ಕೆ
ಟಾಟಾ ಅವ್ವ.
ಹಾಂ
ಕೆದ್ದು ಹೆಲ್ಮೆಟ್ ಇಂದ ಗಟ್ಟಿ ಹಾಕಿಬೇಕು ಅದನ್ನ.
ಇಲ್ಲಿ ಕೊಡೆ.
ಬೆಳೆದಿಲ್ಲ. ಹಾ ಸರಿ.
ನೀ ಬಾ ಒಂದಿನ ಆತಾ?
ಹಾಂ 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 ಕನ್ನ ಕನ್ನ ಕುಡ್ಕೊ ಮಗ.
ನಿಧಾನ ನಿಧಾನ.
ಹಾ
ನೀವ್ಯಾರ ಬೈಕೊಂಟು
ಮೊಬೈಲ್ ತಂದ್ಯಾ?
ನಂದೆ.
ಹಾಕಳೆ ಹಾಕ.
ಹ್ಮ್ ಹಾಕಿತ್ನಿ.
ಹಾ ಇಲ್ಲಿಗೆ. ಹಾ ಇನ್ನೊಂದ್ಸಲ ಬರ್ತಾರಲ್ಲ. ಹಾ ಜಾತ್ರೆ ಹೋಗ.
ಹೋಗೋಣ.
ಸೊ ಗೈಸ್, ಫೈನಲಿ ಅವ್ವ ಮನೆಗೆ ಹೋಗಿ ಅಲ್ಲಿಂದ ವಾಪಸ್ ನಮ್ಮ ಮನೆಗೆ ಹೊರಟ್ವಿ. ಆ್ಯಕ್ಚುಲಾಗಿ ನಾವು ಹೋಗಿದ್ದು ಇದ್ದಿದ್ದು ಒಂದು ಎರಡು ಅವರ್ ಅಷ್ಟೇ. ನಮ್ಮವ್ವ ಏನಂತಂದರೆ ನಾವು ಬಂದಿದ್ದೀವಿ ಅಂತೇಳಿ ಫುಲ್ ಖುಷಿಯಾಗಿ ಅಕ್ಕಿ ಎಲ್ಲ ತೊಳೆದು ಹಾಕಿದ್ಲು. ಅಂದರೆ ನಾಳೆ ಬೆಳಗ್ಗೆ ನಾವು ಇರ್ತೀವಿ, ಸೊ ಕಜ್ಜಾಯ ತಿನ್ಕೊಂಡು ಹೋಗ್ತೀವಿ, ಬೆಳಗ್ಗೆ ಮೀನು ಸಾರೆಲ್ಲ ಮಾಡಿ ಹಾಕಬೇಕು ಅಂತ ಹೇಳಿ. ತೊಂಬತ್ತು ವರ್ಷಕ್ಕೂ ಆ ಉತ್ಸಾಹ ಇದೆಯಲ್ಲ, ಅದು ಯಾರಿಗೂ ಬರಲ್ಲ ಅನಿಸುತ್ತೆ. ಈವನ್ ನಮ್ಮ ನಮಗೆಲ್ಲ ಬಿಡಿ, ನಮ್ಗೆ ಆ ರೇಂಜಿಗೆಲ್ಲ ಇಲ್ಲವೇ ಇಲ್ಲ. ತುಂಬ ಅಂದರೆ ತುಂಬ ಪ್ರೀತಿ ಅವಳಿಗೆ ಮೊಮ್ಮಕ್ಕಳು ಅಂತಂದರೆ. ನಾವು ಹೋದ್ರೇ ಸಾಕು, ಅಷ್ಟು ಇಷ್ಟ ಪಾಪ.
ಸೊ ನಾವು ಹೊರಟ್ವಿ ಅಂತ ಕೇಳಿದ ತಕ್ಷಣ ಫುಲ್ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಏನಕ್ಕೆ ಹೋಗ್ತಿದ್ದೀರಾ, ಇರಿ ಇರಿ ಬೆಳಗ್ಗೆ ಹೋದರೆ ಆಯಿತು ಅಂತ. ಬಟ್ ನಮಗೆ ಬೇರೆ ಕೆಲಸಗಳಿತ್ತು, ಸೊ ವಾಪಸ್ ಬರಲೇಬೇಕಿತ್ತು. ಇನ್ನೊಂದೇನೆಂದರೆ ಗಾಡೀಲಿ ಚಾರ್ಜ್ ಇರಲಿಲ್ಲ, ಚಾರ್ಜರ್ ಕೂಡ ತೊಗೊಂಡೋಗಿರಲಿಲ್ಲ. ಯಾವಾಗ ಸ್ಟಾಪ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಹಾಗೆ ಹೊರಟ್ವಿ. ಅಂದರೆ ಅದು ಎಕೋ ಮೋಡಲ್ಲಿ ಚಾರ್ಜಿಂಗ್ ಬೈಕ್ ಇರೋದ್ರಿಂದ ಎಕೋ ಮೋಡಲ್ಲೇ ಹೋಗ್ತಾ ಇದ್ವಿ. ನಮಗೆ ನಮ್ಮ ಅವ್ವನ ಜೊತೆ ತುಂಬ ಮೆಮೊರೀಸ್ ಇದೆ, ತುಂಬ ಅಂದರೆ ತುಂಬಾ ಇದೆ. ನನಗೆ ಒಂದು ವೀಡಿಯೋ ಅವಳ ಬಗ್ಗೆನೇ ಮಾಡಬೇಕು ಅಂತ ಆಸೆ ಇದೆ. ಅಂದರೆ ಎಡಿಟಿಂಗ್ ಎಲ್ಲ ನಾನು ಚೆನ್ನಾಗಿ ಕಲ್ತ್ಕೊಂಡು, ಗೊತ್ತಿಲ್ಲ ಯಾವಾಗ ಮಾಡ್ತೀನಿ ಅಂಥೇಳಿ, ಬಟ್ ಮಾಡೇ ಮಾಡ್ತೀನಿ ಒಂದಿನ. ಸೊ ಹೋಗೋದಕ್ಕೆ ಚಾರ್ಜ್ ಖಾಲಿ ಆಗೋಯ್ತು ಗೈಸ್. ಆಮೇಲೆ ನಾವು ಆಟೋ ಮಾಡಿಸ್ಕೊಂಡು ಮನೆಗೆ ಹೋದ್ವಿ. ಅಷ್ಟೇ ಇವತ್ತಿನ ಬ್ಲಾಗ್.
ಬಾಬಾ ನಿಲ್ಸ್ದ್ಯಾ?
ಹೆಲ್ಮೆಟ್.
ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಊರಿಗೆ ಹೋಗಿ ಬಂದ್ವಿ, ಅವ್ವ ಜೊತೆ ಚೆನ್ನಾಗಿತ್ತು. ಎರ ಇದ್ದಿದ್ದು ಎರಡು ಅವರೇ ಆದ್ರೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ. So thanks for watching, have a nice day. ತುಂಬ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye.